ನಿಮ್ಮ ಒಂದು ಒಡನಾಟ ನೆನೆಸ್ಕೊಳ್ಳುವಂಥದ್ದು ಏನಾರು ಅದ ರೀ? ನೆನಪಿಸ್ಕೊಳ್ಳುವಂಥದ್ದು.
ಭಾಳ ಘಟನೆಗಳೈತ್ರಿ, ಭಾಳ ಸಹಾಯ ಮಾಡ್ಯಾರ ನನಗಂತೂ ವೈಯಕ್ತಿಕವಾಗಿ ನನಗೆ ಭಾಳ ಮಾಡ್ಯಾರ.
ಹ್ಞೂ ಹ್ಞೂ
ಏನೇ ನಂದು ಏನೇ ಮನಿ ಪ್ರಾಬ್ಲಮ್ ಆಗಲಿ, ನಂದು ಮನಿ ಇದು ದುಡ್ಡಿನ ಪ್ರಾಬ್ಲಮ್ ಆಗಲಿ, ನನ್ಗೆ ಏನೇ ಪ್ರಾಬ್ಲಮ್ ಅಂದರು ಲೋಪ ಅಂದ್ಕೂಡ್ಲೆ ಹೇಳಮ್ಮ ಹಿಂಗಾಗೈತೆ, ಹೌದಮ್ಮ ಬರ್ತೀನಿ ನಾನು.
ಹ್ಞೂ
ಮೊನ್ನೆ ಒಂದು ಎರಡು ತಿಂಗಳಾಯ್ತು ನನ್ನ ಮನೆಗೆ ಬಂದು ಹೋಗಿ ಅವರು.
ಹ್ಞೂ
ಎರಡೇ ತಿಂಗಳಾಯ್ತು. ಎರಡು ದಿನ ಇದ್ದು ನನ್ನ ಮಕ್ಳ ಜೊತೆ ಎಲ್ಲ ಟೈಮ್ ಟೈಮ್ ಕಳೆದು, ನಮ್ಮ ಜೊತೆ ಟೈಮ್ ಕಳೆದು ಒಂದು ನಾಲ್ಕು ದಿನ ಆಯ್ತು ನೋಡ್ರಿ ನನಗೆ ಫೋನ್ ಮಾಡಿ.
ಹ್ಞೂ ನಿಮ್ಮ ಹೆಸರು?
ಮಂಜುಳಾ ಮುಧೋಳ.
ಮತ್ತೆ
ವೃತ್ತಿ ರಂಗಭೂಮಿ ಕಲಾವಿದ.
ಇವ್ರು.
ಬರ್ರಿ ಮೇಡಮ್, ನೀವು ಹಿಂದೆ ನಿಂತ್ಕೊಳ್ರಿ, ಹಿಂದೆ ನಿಂತ್ಕೊರಿ ಅವ್ರು.
ಹಿಂದಿಂದ್ರು.
ನೀವು ನಿಂದ್ರಿ.
ಅಲ್ಲೇ ನೀವು ಮುಂದೆ ಬರ್ರಿ. ಈಚೆ ಈಚೆ ಆ ಕಡೆ ಬರ್ರಿ ಮೇಡಮ್, ಆ ಕಡೆ ಬರಕ್ಕ.
ಅವ್ರಿಗೆ ಈ ಕಡೆ ನೀ ಆ ಕಡೆ ಹೋಗಕ್ಕ,
ಹ್ಞೂ
ಹಿಂದೆ ಬರ್ರಿ ನೀವು.
ಹಾಂ ಹೇಳಿ.
ಲಾಸ್ಟಿಗೆ ಹೇಳ್ತಾರೆ.
ಕಲ್ಪನಾ ಸಾಗರ್ ಅಂತ ವೃತ್ತಿ ರಂಗಭೂಮಿ ಕಲಾವಿದೆ. ರಾಜು ತಾಳಿಕೋಟೆ ಅವರು ನನ್ನ ಸೊಸೆ ಆಗ್ತಾರೆ, ಅವ್ರ ಮಾವ. ಅಂದ್ರೆ ನಮ್ಮ ತಂದೆ ಅವರು ಅದು ಒಳ್ಳೆ ಫ್ರೆಂಡ್ಶಿಪ್, ಒಂದೇ ಒಂದು ಒಂದೇ ಹೊಟ್ಟೆಲಿ ಹುಟ್ಟೋರತ್ಲೆ ಬೆಳೆದಿದ್ರು. ಹೀಗಾಗಿ ನಾವು ಸಣ್ಣವರಿಂದ ಅವ್ರಿಗೆ ಮಾಮ ಮಾಮ ಅನ್ಕೊಂತ ಬಂದಿದ್ದು. ಇವತ್ತು ಅವ್ರು ಕಳ್ಕೊಂಡು ವೃತ್ತಿ ರಂಗಭೂಮಿ ಬಡವಾಗ್ಬಿಟ್ಟಿದೆ. ಯಾಕಂದ್ರೆ ವೃತ್ತಿ ರಂಗಭೂಮಿಯಲ್ಲಿ ಹೆಸರು ಏನಾದರೂ ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಅವ್ರೆಲ್ಲ ನಮ್ಗೆ ಸಪೋರ್ಟ್ ಕೊಡ್ತಾ ಇದ್ರು, ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತಂದು. ಅದು ಇವತ್ತು ಅವ್ರು ಕಳ್ಕೊಂಡು ಭಾಳ ಅಂದ್ರೆ ಭಾಳ ದುಃಖ ಆಗ್ತಾಯಿದೆ ನಮಗೆ. ಅವ್ರು ಇಷ್ಟು ಜಲ್ದಿ ಸಾವು ಬರಬಾರ್ದಾಗಿತ್ತು. ಆದರೆ ಅವ್ರ ಮನ್ ಮಕ್ಕಳಿಗೆ, ಅವ್ರ ಹೆಂಡತಿಯರಿಗೆ ಸಮಾಧಾನ ಮಾಡ್ಕೊಳ್ಳೋ ಶಕ್ತಿ ಆ ದೇವ್ರು ಕೊಡ್ಲಿ ಅಂತ ಬೇಡ್ಕೊಳ್ತೀನಿ.
ಸಿನಿಮಾ ರಂಗದಲ್ಲೂ ತಮ್ಮದೇ ಆದ ಛಾಪ್ ಮೂಡಿಸಿದ್ರು. ಹಲವಾರು ಭಾಷೆಯಲ್ಲಿ ಮಾತನಾಡಿದ್ರು, ವಯಸ್ಸಾಗಿದ್ದ ಅಭಿಮಾನಿಗಳು ಮಾಡಿದ್ರು.
ಹ್ಞೂ ಸಿಕ್ಕಾಪಟ್ಟೆ ರೀ.
One take actor.
ಯಾಕಂದ್ರೆ ಅವರು ಹೇಗಪ್ಪ ಅಂತಂದ್ರೆ ಒಂದ್ ಒಂದ್ ಸತಿ ಹೇಳಿ ಸಾಕು, ಒಂದ್ ಟೇಕ್ದಲ್ಲೇ ಅವರು ಶೂಟ್ ಮಾಡಿ ಮುಗಿಸ್ತಿದ್ರು. ಆದ್ರೆ ಅಷ್ಟು ಒಡನಾಟ ಅವ್ರು ಸಿನಿಮಾ ರಂಗದಲ್ಲಿ ಇಟ್ಕೊಂಡ್ರು ಕೂಡ ವೃತ್ತಿ ರಂಗಭೂಮಿ ಯಾವತ್ತೂ ಅವ್ರು ಬಿಟ್ಟು ಕೊಟ್ಟಿಲ್ಲ. ಕಲಾವಿದ್ರನ್ನು ಬಿಟ್ಟು ಕೊಟ್ಟಿಲ್ಲ, ವೃತ್ತಿ ರಂಗಭೂಮಿನೂ ಯಾವತ್ತೂ ಬಿಟ್ಟು ಕೊಟ್ಟಿಲ್ಲ ಅವರು. ಅವ್ರು ಎಲ್ಲೇ ಇದ್ರು ಏನೇ ಇದ್ರು ಒಂದ್ ಫೋನ್ ಹಚ್ಚಿದ್ರೆ, ಮಾಮ ಹಿಂಗ್ ಮನೇಲಿ ಫಂಕ್ಷನ್ ಐತಿ ಹಿಂಗೈತಿ ಅಂದ್ರೆ ಎಲ್ಲಿದ್ರು ಬರ್ತಿದ್ರು. ಎಲ್ಲಾರು ನಮ್ಮನ್ನೆಲ್ಲ ತಮ್ಮ ಮಕ್ಳಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ರು.
ಹ್ಞೂ ಬಿಗ್ ಬಾಸ್ ಬೇರೆ ಬೇರೆ ವೇದಿಕೆಗಳು.
ಹಾ, ಬಿಗ್ ಬಾಸು, ರಾಜಾರಾಣಿ ಶೋ ಅವೆಲ್ಲ ಹೋಗಿದ್ರು.
ಈ ನೀವು ಅವ್ರನ್ನ ನೆನೆಸ್ಕೊಳ್ಳುವಂಥದ್ದು ಏನಾದ್ರು ನಿಮ್ಮ ಬದುಕಿನ ಜೀವನದಲ್ಲಿ ಅವರು?
ರೀ ನಾವು ನಮ್ಮ ತಂದೆಯೇ ವೃತ್ತಿ ರಂಗಭೂಮಿ ಕಲಾವಿದರು. ಅವರೆಲ್ಲ ತೀರ್ಕೊಂಡು ಸುಮಾರು ಒಂದು ಹದಿನೇಳು ಹದಿನೆಂಟು ವರ್ಷ ಆಯ್ತು. ಆದ್ರೆ ನಮ್ಮ ಈಗ ಈಗಿನ ನವ ಪೀಳಿಗೆಗೆ ಎಲ್ಲ ತಂದೆಕಿನ್ನ ಹೆಚ್ಚಾಗಿರೋರು ಇವರೇ. ಶೇಖ್ ಮಲಕರು, ಸಿದ್ದು ನಲವತ್ತೇಳವರು, ರಾಜು ತಾಳಿಕೋಟಿಯವರು, ಜೇವರ್ಗಿ ರಾಜಣ್ಣವರು. ಆದ್ರೆ ಇವತ್ತು ನಾವು ಇವ್ರನ್ನ ಕಳ್ಕೊಂಡು ತುಂಬಾ ದುಃಖದಲ್ಲಿದ್ದೀವಿ. ಒಂದು ತಂದೆನೇ ಕಳ್ಕೊಂಡಿದ್ದೀವಿ ಅಂತ ದುಃಖ ಆಗ್ತಾ ಇದೆ.
ಈ ಕಲಾವಿದರ ಮಾಶಾಸನ ಬಗ್ಗೆ ಭಾಳ ಹೋರಾಟ ಮಾಡ್ತಾರೆ.
ಬಹಳ ಹೋರಾಟ ಮಾಡಿದ್ರು ನಾಲ್ಕು ಜನ ಎಲ್ಲರೂ ಕಲಾವಿದರಿಗೆ, ಶೇಖ್ ಮಾಲಕರಾಗ್ಲಿ, ಜೇವರ್ಗಿ ರಾಜಣ್ಣರಾಗ್ಲಿ, ರಾಜು ತಾಳಿಕೋಟಿಯವರಾಗ್ಲಿ, ಸಿದ್ದು ನಲವತ್ತೇಳವ್ರಿಗೆ, ಕಲಾವಿದ್ರಿಗೆ ಮಾಶಾಸನ ಆಗ್ಲಿ, ಕಲಾವಿದ್ರಿಗೆ ಯಾವತ್ತು ಕಲಾವಿದ್ರಿಗೆ ಬೆಂಬಲವಾಗಿ ಇದ್ರು ಅವರು.
ಹ್ಞೂ ನಿಮ್ಮ ಹೆಸರು?
ಕಲ್ಪನಾ.
ಮತ್ತೆ ಯಾರು ಮಾತಾಡ್ತಾರೆ?
ತಾಳಿಕೋಟೆ ರಾಜು ಅಂಕಲ್ ಇವತ್ತು ತೀರ್ಕೊಂಡಿದಾರ ಅಂದ್ರೆ ನನಗೆ ಮರೆಯಕ್ ಆಗ್ತಾ ಇಲ್ಲ. ನನ್ಗೆ ಯಾವಾಗ ತಮಾಷೆ ಮಾಡೋರು, ಮಾಮ ಅನ್ನು ಮಾಮ ಅನ್ನು ಅಂತ. ಏ ನಾ ಮಾಮ ಅನ್ನಲ್ರಿ, ನಿಮ್ಗೆ ಅಂಕಲ್ ಅಂತೀನಿ ಅಂತಿದ್ದೆ. ಆದ್ರೆ ಅವರು ತೀರ್ಕೊಂಡು ಇಷ್ಟು ಜಲ್ದಿ ತೀರ್ಕೊತಾರಂತ ನಾವು ಕನಸು ಮನಸ್ಸನ್ನ ನೆನ್ಸಿರ್ಲಿಲ್ಲ. ಇವತ್ತಿನ ದಿನ ಅವ್ರನ್ನ ಕಳ್ಕೊಂಡಿದೀವಿ ಅಂದ್ರೆ ನಮ್ಗೆ ತುಂಬಾ ದುಃಖ ಆಗ್ತಾ ಇದೆ. ಅವ್ರ ಅಮ್ಮ ಆಗ್ಲಿ, ಅವ್ರ ಮಮ್ಮಿ ಆಗ್ಲಿ, ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾ ದೇವ್ರ ಹತ್ರ ಕೇಳ್ಕೊತೀನಿ. ನಮ್ಮ ಅಪ್ಪನ ಕಳ್ಕೊಂಡಷ್ಟೇ ದುಃಖ ನಮಗಾಗಿದೆ. ಅವ್ರು ಯಾವಾಗ್ಲೂ ಮತ್ತೊಮ್ಮೆ ಹುಟ್ಟಿ ಬರ್ಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ. ಭಾಗ್ಯಶ್ರೀ.